ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಾನು ಇವತ್ತು ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ, ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಮಜಾ ಭಾರತದಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ, ಮಜಾ ಭಾರತದಲ್ಲಿ ನಟನೆಯನ್ನು ಮಾಡಿದ್ದಾರೆ, ಹಾಗೆಯೇ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಟನೆ ಮಾಡಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ನಿಂದ ಬಂದಂಥ, ಹೊರಗಡೆ ಬಂದಂಥ ಒಬ್ಬ ಪ್ರಮುಖ ವ್ಯಕ್ತಿ, ಸ್ನೇಹಿತರು, ಆತ್ಮೀಯರು, ಅದು ನಿಮಗೆಲ್ಲ ಈಗ ತಿಳಿದಿರ್ತದೆ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್, ಭಾರಿ ಖುಷಿ ಆಯಿತು.
Thank you sir. ಇವತ್ತು ನನಗೆ ತುಂಬ ಖುಷಿ ಆಗ್ತೈತೆ. ಲೋಕೇಶ್ ಸರ್ ಕಡಿಮೆ ಅಂದರೂ ಒಂದು 5-6 ವರ್ಷದಿಂದ ಭಾಳ ಆತ್ಮೀಯ ಸ್ನೇಹಿತರು ಅಂತ ಹೇಳಕ್ಕೆ ಹೋಗಿ ಅದಕ್ಕಿಂತಲೂ ಒಬ್ಬರು ಅಣ್ಣ ಅಂತ ಹೇಳ್ಕೊಬೋದು ನಿಜವಾಗ್ಲೂ.
ದೊಡ್ಡ ಮಾತು ಸರ್. ಸರ್
ಯಾಕಂದರೆ ಎಲ್ಲ ವಿಭಾಗದಲ್ಲೂ ನನಗೆ ಎಲ್ಲ ಥರದ ಒಂದು ಮಾರ್ಗದರ್ಶನ ಆಗ್ಬೋದು, ಏನೇ ಆದರೂ ಪ್ರೀತಿ ಸಹಕಾರ ತುಂಬ ನೀಡ್ತಾರೆ. ಇವತ್ತು ಕೆ ಆರ್ ಪೇಟೆ ತಾಲೂಕು ಚಿಕ್ಕಾಡನಹಳ್ಳಿ ಗ್ರಾಮದಲ್ಲಿರುವಂತಹ ನನ್ನ ಒಂದು ಫಾರ್ಮ್ ಹೌಸಿಗೆ ಬಂದಿದ್ದಾರೆ. ತುಂಬ ತುಂಬ ಹೃದಯದ ಧನ್ಯವಾದಗಳು ಸರ್, ತುಂಬ ಖುಷಿಯಾಗಿದ್ದೀನಿ ನಾನು.
Thank you sir. ಏನಿಲ್ಲ ಸರ್, ನಾನು ಹೇಳ್ದದಂದರೆ ಬಿಗ್ ಬಾಸಲ್ಲಿ ಇದ್ದಾಗ ಒಂದು ತಾಯಿ ಬಗ್ಗೆ ಒಂದು ಹಾಡು ಹೇಳಿದ್ರು ಸರ್, ಅದು ಬಹಳ ನನಗೆ ಇಷ್ಟವಾದಂಥ ಸರ್.
ಹ್ಞೂ ಹ್ಞೂ
ದಯಮಾಡಿ ಅದೊಂದು ಹಾಡು ಹೇಳ್ಬಿಡಿ ಸರ್, ದಯಮಾಡಿ.
ಎತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಇಷ್ಟೇ ಸರ್ ಬರೋದು.
ಒಳ್ಳೇದಾಗಲಿ ಸರ್. ನಾನು ಹಾಗೆ ಬರೀತಾ ಇರ್ತೀನಿ, ತಮಗೆಲ್ಲ ಗೊತ್ತಿದೆ ಸರ್.
ಹ್ಞೂ
ಎತ್ತವಳ ನಿಂದಿಸಬೇಡ ತಮ್ಮ, ಈ ಲೋಕಕ್ಕೆ ಅವಳೇ ಅಮ್ಮ. ತಾಯಿ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ, ಬಹಳ ಗೌರವವನ್ನು ಇಟ್ಕೊಂಡಿದ್ದಾರೆ. ಅವರ ತಾಯಿ ಋಣವನ್ನು ತೀರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ತಾಯಿ ಬಗ್ಗೆ ಬಹಳ ಗೌರವ ಇಟ್ಕೊಂಡು ಅವರ ತಾಯಿ ಬಿಗ್ ಬಾಸಿಂದ ಬರೋದಕ್ಕೆ ಅದು ಒಂದು ಕಾರಣ ಇರ್ತದೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಅದನ್ನು ನಾನು ನಿಮ್ಗೆ ಕೇಳಲ್ಲ ಕಾರಣ ಏನು ಅಂತ. ಒಳ್ಳೇದಾಗಲಿ ಸರ್, ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಸರ್, ಒಳ್ಳೊಳ್ಳೆಯ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳು ಸಿಕ್ಕಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ನಮಸ್ಕಾರ, thank you.